40,000ರಿಂದ 50,000 ಗಾಡಿ ಸೇಲ್ ಮಾಡಿದೀವಿ. ಇದು ಹಳೇದು, ಕಸ್ಟಮರ್ನೇ ಕೇಳಿ ರೀಲಾಂಚ್ ಮಾಡಿರೋದು ಗಾಡಿ ಇದು. ನಮ್ಮ ಹತ್ರ ಪರ್ಚೇಸ್ ಮಾಡಿದ್ರೆ ವೆಹಿಕಲ್ ನಿಮ್ಗೆ ಆಲ್ಟರ್ನೇಟ್ ಏನ್ ಐಡಿಯಾಸ್ ಬೇಕು ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ.
ಅಂದ್ರೆ ಯಾವ ಯಾವ ತರ ಮೇಡಮ್ ಅದು?
ನನ್ನ ಸೆಲೆಕ್ಟ್ ಮಾಡಿ ಅವಾಗ
ಅದು ನೀವು ನಮ್ಮ ಶೋರೂಮಿಗೆ ಬರ್ಬೇಕು ಸರ್, ನಮ್ಮ ಶೋರೂಮಿಗೆ ಬರ್ಬೇಕು.
ಓಕೆ, ಅಂದ್ರೆ ಈಗ ನಾನು ಗಾಡಿ ತಗೊಂಡೆ ಅನ್ಕೊಳ್ಳಿ, ಗಾಡಿ ತಗೊಂಡ್ರೆ ನನಗೆ ಬಿಸ್ನೆಸ್ ರೂಟು ಹೇಳ್ಕೊಡ್ತೀರಾ?
ಹಾ, ಬಿಸ್ನೆಸ್ ರೂಟು ಹೇಳ್ಕೊಡ್ತೀವಿ ಸರ್, ಐಡಿಯಾಸ್ ಹೇಳ್ಕೊಡ್ತೀವಿ. ಮಿನಿಮಮ್ ತಿಂಗಳಿಗೆ 60,000ರಿಂದ 65,000 ದುಡಿಬೋದು ಸರ್.
ಸೂಪರ್.
ಕೀ ನನ್ನ ಹತ್ರ ಇದೆ, ಸ್ಟಾರ್ಟ್ ಆಗಿಲ್ಲ ಗಾಡಿ. ಇವಾಗ ನೋಡಿ, ನಮ್ಮ ಪುಲ್ಲಿ ಸಿಸ್ಟಮ್ ಅಲ್ಲಿ ಸಿಂಪಲ್, ನಿಮ್ಮ ಹತ್ರ ಯಾವುದೇ ಹಗ್ಗ ಇರ್ಬೋದು, ಇಲ್ದು ಸ್ಟಾರ್ಟ್ ಮಾಡ್ಬೋದು. ನಿಮ್ಗೆ ಶೋರೂಮ್ ಬಂದು ಓರಿಯನ್ ಮಾಲ್ ಪಕ್ಕನೇ ಬರುತ್ತೆ, ಓಕೆನಾ? Rajajinagar main road, Orion mall ಪಕ್ಕನೇ, opposite to Sanso factory main gate ಬರುತ್ತೆ, ಓಕೆನಾ? ಯಶವಂತಪುರದಿಂದ ಬಂದ್ರೆ ಲೆಫ್ಟ್ ಸೈಡ್ಗೆ ಬರುತ್ತೆ ನಿಮ್ಗೆ ಗಾಡಿ. ನಮಸ್ತೆ, ನನ್ನ ಹೆಸರು ಸ್ಮಿತಾ ಅಂತ ಹೇಳಿ, PSK Automotives sales executive ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಈ ವೆಹಿಕಲ್ ಬಂದು ಆಪೆ ಎಕ್ಸ್ಟ್ರಾ LDX classic ಅಂತ ಹೇಳಿ ಸರ್. ರೀಲಾಂಚ್ ಆಗಿ 1 ಇಯರ್ ಆಗಿದೆ ಸರ್ ಇದು.
ಹಾ ಹಾ ಹಾ
ರೀಲಾಂಚ್ ಆಗಿ 1 ಇಯರ್ ಆಗಿದೆ. ಇದು ಬಂದು ನಿಮ್ಗೆ ಹಳೆ ವೆಹಿಕಲ್ ಬರ್ತಿತ್ತು ಗೊತ್ತಾ, ಪುಲ್ಲಿ ಸಿಸ್ಟಮ್ದು, ಅದೇ ತರ ಬರುತ್ತೆ ಸರ್ ಇದು ನಿಮ್ಗೆ.
ಹಾ ಹಾ
ಬಂದು ಇಲ್ಲಿ ಸ್ಪೇಸ್ ಬಂದು ನೋಡಿ ಸರ್, ಇದು ಸ್ವಲ್ಪ ಸ್ಪೇಸ್ ನೋಡಿ, ಇದು ನಿಮ್ಗೆ ಸ್ಪೇಸ್ ಕೆಪಾಸಿಟೀಸ್ ಎಲ್ಲ ಚೆನ್ನಾಗಿದೆ ನಿಮ್ಗೆ. ಸೀಟು ಸಿಂಗಲ್ ಸೀಟೆಡ್ ಬರುತ್ತೆ ಆಯ್ತಾ, ಡ್ರೈವರ್ ಒಬ್ರೆ ಕುತ್ಕೊಂಡು ಓಡಿಸ್ಲಿ ತರ ಬರುತ್ತೆ ನಿಮ್ಗೆ, ಓಕೆನಾ?
ಓಕೆ.
ನಿಮ್ಗೆ ಇನ್ ಕೇಸ್ ಏನಾದ್ರು ಕೀ ಏನಾದ್ರು ಲಾಕ್ ಆಯ್ತು, ಕೀ ಏನಾದ್ರು ಕಳುವಾಯ್ತು ಆಯ್ತಾ, ಇನ್ ಕೇಸ್ ಏನಾದ್ರು ಬ್ಯಾಟ್ರಿ ಏನಾದ್ರು ಡೌನ್ ಆಯ್ತು ಅಂತ ಹೇಳಿದ್ರೆ ಪುಲ್ಲಿ ಸಿಸ್ಟಮ್ ಬರುತ್ತೆ ಸರ್.
ಹಾ ಹಾ
ಈ ತರ ನಿಮ್ಗೆ ಹಗ್ಗ ಕಟ್ಟು ಹೇಳೋದು ಸ್ಟಾರ್ಟ್ ಮಾಡ್ಬೋದು ಗಾಡಿನ. ನೋಡಿ, ಒಂದು ಆಕ್ಚುಲ್ ತೋರಿಸ್ತೀನಿ ಟ್ರಯಲ್ ನಿಮ್ಗೆ. ಇನ್ ಕೇಸ್ ನೋಡಿ, ಕೀ ನನ್ನ ಹತ್ರ ಇದೆ ಆಯ್ತಾ, ಇನ್ ಕೇಸ್ ಬ್ಯಾಟ್ರಿನೂ ಆನ್ ಆಗಿಲ್ಲ, ನಾನು ಕೀ ಸ್ಟಾರ್ಟೇ ಮಾಡಿಲ್ಲ ಗಾಡಿನ. ನಾನು ಇವಾಗ ಪುಲ್ಲಿಯಲ್ಲಿ ಹೆಂಗ್ ಸ್ಟಾರ್ಟ್ ಮಾಡೋದು? ಇನ್ ಕೇಸ್ ನೀವೇನಾದ್ರೂ ಲೋಡ್ ತಗೊಂಡೋಗಿರ್ತೀರಾ, ಮಧ್ಯದಲ್ಲಿ ಟ್ರಾಫಿಕಲ್ಲಿ ಸಿಗಾಕೊಂಡ್ಬಿಡ್ತೀರಾ, ಸ್ಟಾಪ್ ಆಗ್ಬಿಡುತ್ತೆ ಗಾಡಿ. ಅವಾಗ ಏನ್ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ರೆ ನಿಮ್ಗೆ ಐಡಿಯಾಸೇ ಗೊತ್ತಿರಲ್ಲ ಏನ್ ಮಾಡೋದು ಅಂತ. ಅವಾಗ ಸರ್ವಿಸ್ ಅವ್ರು ಕಾಲ್ ಮಾಡಿದ್ರೆ ನಿಮ್ಗೆ ಅದ್ ಪ್ರಾಬ್ಲಮ್ ಹೇಳ್ತಾರೆ, ಇದ್ ಪ್ರಾಬ್ಲಮ್ ಹೇಳ್ತಾರೆ. ಬೇರೆ ಇದ್ರಲ್ಲೆಲ್ಲ ನಮ್ದ್ರಲ್ಲಿ ಆತರ ಏನೂ ಇಲ್ಲ, ನಿಮ್ಗೆ ಆತರ ಏನೂ ಟೆನ್ಷನ್ ಬರಲ್ಲ. ನೋಡಿ, ಕೀ ನನ್ನ ಹತ್ರ ಇದೆ, ಸ್ಟಾರ್ಟ್ ಆಗಿಲ್ಲ ಗಾಡಿ. ಇವಾಗ ನೋಡಿ, ನಮ್ಮ ಪುಲ್ಲಿ ಸಿಸ್ಟಮ್ ಅಲ್ಲಿ ಸಿಂಪಲ್, ನಿಮ್ಮ ಹತ್ರ ಯಾವುದೇ ಹಗ್ಗ ಇರ್ಬೋದು, ಇಲ್ದು ಸ್ಟಾರ್ಟ್ ಮಾಡ್ಬೋದು. ಸ್ಟಾರ್ಟ್ ಮಾಡಿ ತೋರಿಸಿ ಸರ್.
ಮೇಡಮ್, ಇವಾಗ ನಾನು ಲೋನ್ ಮುಖಾಂತರ ಹೋದ್ರೆ ಎಷ್ಟು EMI ಆಗುತ್ತೆ ಮತ್ತೆ ಡೌನ್ ಪೇಮೆಂಟ್ ಎಷ್ಟು ಕಟ್ಟಬೇಕಾಗುತ್ತೆ?
ಸರ್, ಮಿನಿಮಮ್ ಡೌನ್ ಪೇಮೆಂಟ್ ಇವಾಗ Piaggio ಇಂದ ಸ್ಕೀಮ್ ಬಿಟ್ಟಿರೋದು ನಿಮ್ಗೆ 12,000ರಿಂದ 15,000 ರೂಪಾಯಿ ಸರ್ ಅಷ್ಟೇ. ಇದು ಗಾಡಿಗೆ, ಈ ಗಾಡಿಗೆ ಬಂದು ನಿಮ್ಗೆ 12,000ರಿಂದ 15,000 ರೂಪಾಯಿ ಇರುತ್ತೆ.
ಓಕೆ, ಇವಾಗ ಸಪೋಸ್ ಓಕೆ, ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ಸೊ ಝೀರೋ ಡೌನ್ ಪೇಮೆಂಟ್ ಏನಾದ್ರು ತಗೋಬೋದಾ ಗಾಡಿ?
ಹಾ ಸರ್, ಝೀರೋ ಡೌನ್ ಪೇಮೆಂಟ್ ಅಲ್ಲಿ ಈಗ ಯಾವ್ದು ವೆಹಿಕಲ್ ಬಿಟ್ಟಿಲ್ಲ ಸರ್ ಸದ್ಯಕ್ಕೆ. ಬಂದು ನಿಮ್ಗೆ 12,000ರಿಂದ 15,000 ಯಾವ ರೀತಿ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಪ್ರತಿದಿನ ನೀವು ಏನಾದ್ರೂ ಬಾಡಿಗೆ ಗಾಡಿ ಓಡಿಸ್ತೀನಿ ಅಂತ ಹೇಳಿದ್ರೆ ದಿನಕ್ಕೆ 300ರಿಂದ 350 ರೂಪಾಯಿ ಬಾಡಿಗೆ ಕೊಡ್ಬೇಕಾಗತ್ತೆ ಸರ್. ಅದೇ ನಿಮ್ಗೆ ಬಾಡಿಗೆ ಕೊಡ್ತಾ ಇರೋದು ತಿಂಗಳಿಗೆ ನಿಮ್ಗೆ 10,500 ಬಾಡಿಗೆ ಬರುತ್ತೆ, ಆಯ್ತಾ?
Okay
ಬಾಡಿಗೆ ಅಮೌಂಟ್ 10,500 ಕೊಡ್ಬೇಕಾಗತ್ತೆ. ಅದೇ 2 ತಿಂಗಳು ಬಾಡಿಗೆ ಅಮೌಂಟ್ ನೀವು ಎತ್ತಿಟ್ಕೊಂಡ್ರೆ ಈ ಗಾಡಿನ ನೀವು ಸ್ವಂತ ಮಾಡ್ಕೊಬೋದು ಸರ್. 2 ತಿಂಗಳು ಬಾಡಿಗೆ ಅಮೌಂಟ್ ಎತ್ತಿಟ್ಕೊಂಡ್ರೆ ಈ ಗಾಡಿನ ಸ್ವಂತ ಮಾಡ್ಕೊಬೋದು. ನಿಮ್ಗೆ EMI sir, 4 ವರ್ಷಕ್ಕೆ ಏನಾದ್ರು EMI ಹಾಕ್ಸ್ಕೊಂತೀರಾ ಅಂದ್ರೆ 9,500 ರೂಪಾಯಿ EMI ಬರುತ್ತೆ ಸರ್. 9,500 ರೂಪಾಯಿ EMI ಬರುತ್ತೆ. ದಿನಕ್ಕೆ 300 ರೂಪಾಯಿ ಲೆಕ್ಕ ಸರ್, ಬಾಡಿಗೆ ಗಾಡಿ ಲೆಕ್ಕನೇ ಬರುತ್ತೆ ನಿಮ್ಗೆ. 4 ವರ್ಷಕ್ಕೆ ಗಾಡಿನೂ ನಿಮ್ದಾಗುತ್ತೆ, ನಿಮ್ದು ಸ್ವಂತ ಆಗುತ್ತೆ, ಓಕೆನಾ? ನಿಮ್ಗೆ ದುಡಿಯೋ ಐಡಿಯಾನು ಹೇಳ್ಕೊಡ್ತೀವಿ ಸರ್. ತಿಂಗಳಿಗೆ 60,000ರಿಂದ 65,000 ರೂಪಾಯಿ ದುಡಿಬೋದು ಸರ್. ಇವಾಗ ಇಂಜಿನ್ ಬಗ್ಗೆ ನೋಡೋಣ. ಇಂಜಿನ್ ಒಂದು ಪೆಂಡಿಂಗ್ ಇತ್ತು. ಇಂಜಿನ್ ಬಂದು ನಿಮ್ಗೆ ಓಪನ್ ಇಂಜಿನ್ ಬರುತ್ತೆ ಸರ್. ನೋಡಿ ಇಲ್ಲಿ ಈ ತರ ಬರುತ್ತೆ ನಿಮ್ಗೆ ಇಂಜಿನ್. BS4 engine ಬರುತ್ತೆ ಸರ್. ಹಳೇದ್ ಬರ್ತಿತ್ತಲ್ಲ BS4 engine, same BS4 engine ಬರುತ್ತೆ. ಮೈಲೇಜ್ ನಿಮ್ಗೆ 28ರಿಂದ 30 ಬರುತ್ತೆ ಮೈಲೇಜು. 10.5 kg tanker ಬರುತ್ತೆ ಸರ್. ಓಪನ್ ಇಂಜಿನ್ ಸರ್, ನೀವೇ ಓಪನ್ ಮಾಡಿ ನೋಡ್ಬೋದು, ಚೆಕ್ ಮಾಡ್ಬೋದು. ಏನ್ ಪ್ರಾಬ್ಲಮ್ ಆಗಿದೆ, ಏನಾದ್ರೂ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಆಗ್ತು ಅಂದ್ರೆ ನೀವೇ ಚೆಕ್ ಮಾಡ್ಕೊಬೋದು, ಸರಿನಾ? ನಿಮ್ಗೆ ಲೆಂತ್ ಬಂದು 5.5 ಅಡಿ ಬರುತ್ತೆ, width ಬಂದು 4.5 ಅಡಿ ಬರುತ್ತೆ.
okay
ಸೊ ಟನ್ನೇಜ್ ಕೆಪಾಸಿಟಿ ಬಂದು 1.25ರಿಂದ 1.5 ಟನ್ ವರೆಗೂ ಹಾಕೊಬೋದು ಸರ್ ನಿಮ್ಗೆ, ಓಕೆನಾ?
okay, maximum load.
Maximum ಲೋಡೇನೆ ನಿಮ್ಗೆ 1.5 ಟನ್ ವರೆಗೂ ಹಾಕೊಬೋದು ಅಂತ ಹೇಳಿದ್ರೆ ನೀವು ಬೇರೆ ವೆಹಿಕಲ್ ಯಾಕೆ ತಗೊಂತೀರಾ? ಇದೇ ವೆಹಿಕಲ್ ತುಂಬಾ ಬೆಸ್ಟ್ ಆಗಿರುತ್ತೆ. ಯಾಕಂದ್ರೆ ನಿಮ್ಗೆ ಚೀಪ್ ರೇಟ್ ಅಲ್ಲೂ ಸಿಗ್ತಿದೆ. ಪಿಯಾಜಿಯೋದಲ್ಲಿ ನಂಬರ್ 1, ಕಾರ್ಗೋದಲ್ಲಿ ನಂಬರ್ 1 ಅಂತ ಹೇಳಿದ್ರೆ ಕ್ಲಾಸಿಕ್ ಏನೇ ಬರೋದು ನಿಮ್ಗೆ.
Okay,
so classic vehicle ಬಿಟ್ಟು ಬೇರೆ ಯಾವ ವೆಹಿಕಲ್ ನ ಏನಕ್ಕೆ ಪರ್ಚೇಸ್ ಮಾಡ್ತೀರಾ ಹೇಳಿ? ಪಿಯಾಜಿಯೋಲ್ಲೇ ನಿಮ್ಗೆ 1.25 ಟನ್ 1.5 ಟನ್ ವರೆಗೂ ಕೊಡ್ತಿದ್ದಾರೆ ಅಂದ್ರೆ ನೀವ್ ಏನೇನ್ ಸಪ್ಲೈ ಮಾಡ್ಬೋದು ಹೇಳಿ? ಮಾರ್ಕೆಟಿಂಗ್ ಮಾಡ್ಬೋದು, ವೆಜಿಟೇಬಲ್ಸ್ ಮಾಡ್ಬೋದು, ವಾಟರ್ thanks ಹಾಕ್ಬೋದು, ಸಿಲಿಂಡರ್ ಸೇಲ್ ಮಾಡ್ಬೋದು. ಎಷ್ಟೊಂದು ಕಸ್ಟಮರ್ಸ್ ತಗೊಂಡಿದ್ದಾರೆ. ಮಿನಿ ಸೂಪರ್ ಮಾರ್ಕೆಟ್ ತರ ಮಾಡ್ಬೋದು ನೀವು ಇದನ್ನ. ಆಲ್ಟ್ರೇಷನ್ ಮಾಡಿಸ್ಕೊಬೋದು ಸರ್, ನಿಮ್ಗೆ ಯಾವ ತರ ಬೇಕು. ನಿಮ್ಗೆ ಆಕ್ಚುಲಿ ಪಿಯಾಜಿಂದ ಬರೋದು ಇದೇ ತರ ಬರುತ್ತೆ ನಿಮ್ಗೆ ಪ್ಯಾನಲ್. ಇದನ್ನ ಬೇಕಾದ್ರೆ ನೀವು ಆಲ್ಟ್ರೇಷನ್ ಮಾಡ್ಕೊಬೋದು, ನಿಮ್ಗೆ ಯಾವ ರೀತಿ ಬೇಕು, ನಿಮ್ಗೆ ಫೆಸಿಲಿಟಿ ಯಾವ ತರ ಬೇಕು, ನೀವು ಯಾವ ತರ ಮಾರ್ಕೆಟಿಂಗ್ ಮಾಡ್ತೀರಾ, ಸೊ ಅದಕ್ಕೋಸ್ಕರ ನೀವು ಆಲ್ಟ್ರೇಟ್ ಮಾಡ್ಕೊಬೋದು ಈ ಗಾಡಿನ ಬಂದು. ಈ ಗಾಡಿ ಒಂದು ವರ್ಷದಿಂದ 40,000ರಿಂದ 50,000 ಗಾಡಿ ಸೇಲ್ ಮಾಡಿದೀವಿ ಸರ್. ಇದೇ ಹೌದು, 40,000ರಿಂದ 50,000 ಗಾಡಿ ಸೇಲ್ ಮಾಡಿದೀವಿ.
ಓ ಒಂದು ಸರ್.
ಇದು ಹಳೇದು ಕಸ್ಟಮರ್ನೇ ಕೇಳಿ ರೀಲಾಂಚ್ ಮಾಡಿರೋದು ಗಾಡಿ ಇದು.
ಓಕೆ,
ಕಸ್ಟಮರ್ಸ್ನ ಕೇಳಿ ಅವ್ರ ಹತ್ರ ಫೀಡ್ಬ್ಯಾಕ್ ತಗೊಂಡು ನಾವು ರೀಲಾಂಚ್ ಮಾಡಿರೋದು. ಸೊ ಒಬ್ಬ ವ್ಯಕ್ತಿ ನಾರ್ಮಲ್ ಪರ್ಸನ್ ಒಂದು ಕಾಲಿಂದ 1.5 ಟನ್ನು ಇಷ್ಟು ಕಡಿಮೆ ಅಮೌಂಟ್ ಅಲ್ಲಿ ಸಿಗ್ತಿದೆ ಅಂದ್ರೆ ಎಷ್ಟೊಂದು ಒಂದು ವ್ಯಾಪಾರ ಮಾಡ್ಬೋದು. ಇನ್ ಕೇಸ್ ನಿಮ್ಗೇನು ವ್ಯಾಪಾರ ಆಗ್ಲಿಲ್ವಾ, ಬನ್ನಿ ನಮ್ ಶೋರೂಮ್ ಬನ್ನಿ, ನಾವು ಆಲ್ಟರ್ನೇಟ್ ಐಡಿಯಾಸ್ಗಳು ಕೊಡ್ತೀವಿ ನಿಮ್ಗೆ. ನಮ್ಮ ಹತ್ರ ಪರ್ಚೇಸ್ ಮಾಡಿದ್ರೆ ವೆಹಿಕಲ್ ನಿಮ್ಗೆ ಆಲ್ಟರ್ನೇಟ್ ಏನ್ ಐಡಿಯಾಸ್ ಬೇಕು ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ.
ಅಂದ್ರೆ ಯಾವ ಯಾವ ತರ ಮೇಡಮ್ ಅದು?
ಅದು ನೀವು ನಮ್ಮ ಶೋರೂಮ್ಗೆ ಬರ್ಬೇಕು ಸರ್, ನಮ್ ಶೋರೂಮ್ಗೆ ಬರ್ಬೇಕು.
ಓಕೆ, ಅಂದ್ರೆ ಈಗ ನಾನು ಗಾಡಿ ತಗೊಂಡೆ ಅನ್ಕೊಳ್ಳಿ, ಗಾಡಿ ತಗೊಂಡ್ರೆ ನನಗೆ ಬಿಸ್ನೆಸ್ ರೂಟು ಹೇಳ್ಕೊಡ್ತೀರಾ?
ಹಾ, ಬಿಸ್ನೆಸ್ ರೂಟು ಹೇಳ್ಕೊಡ್ತೀವಿ ಸರ್, ಐಡಿಯಾಸ್ ಹೇಳ್ಕೊಡ್ತೀವಿ.
ಓಕೆ
ಸುಮಾರು ಕಂಪ್ನಿಗಳ ಜೊತೆ ಟೈಅಪ್ ಇದೆ, ಆ ಕಂಪ್ನಿಗಳಿಗೆಲ್ಲ ಬಿಡ್ಸ್ಕೊಡ್ತೀವಿ ನಿಮ್ಗೆ.
ಓಕೆ.
ಮಿನಿಮಮ್ ತಿಂಗಳಿಗೆ 60,000 ರಿಂದ 65,000 ದುಡಿಬೋದು ಸರ್ ಈ ಗಾಡಿಯಲ್ಲಿ.
ಅಂದ್ರೆ ಈಗ ನೀವ್ ಹೇಳೋದ್ ನೋಡಿದ್ರೆ ನನಗೇನು ಐಡಿಯಾನೇ ಇಲ್ಲಪ್ಪ, ಈ ಗಾಡಿ ತಗೊಂಡು ಹೆಂಗ್ ದುಡಿಯೋದು ಅಂತ ಗೊತ್ತಿಲ್ಲ ಅಂದ್ರೂ ನಾವು.
ಹಾ ಹೌದು ಸರ್, ಹೌದು. ಏನು ಐಡಿಯಾ ಗೊತ್ತೇ ಇಲ್ಲ, ಝೀರೋ ಐಡಿಯಾಸ್ ಅಂತ ಹೇಳಿದ್ರು ನಾವು ಐಡಿಯಾ ಕೊಡ್ತೀವಿ ನಿಮ್ಗೆ.
ಓಕೆ
ಮತ್ತೆ ಕಂಪನಿಗೆಲ್ಲ ಅಟ್ಯಾಚ್ ಮಾಡಿಸ್ಕೊಡ್ತೀವಿ, ನಿಮ್ಗೆ ಏನ್ ಐಡಿಯಾ ಬೇಕು ನಾವು ನಿಮ್ಗೆ ಪ್ರೊವೈಡ್ ಮಾಡ್ತೀವಿ. ಓಕೆನಾ? ಲೋಯೆಸ್ಟ್ ಡೌನ್ ಪೇಮೆಂಟ್ ಮತ್ತೆ ಲೋಯೆಸ್ಟ್ ಅಲ್ಲಿ ಕಾಸ್ಟ್ ಅಲ್ಲಿ ನಿಮ್ಗೆ ಸಿಗ್ತಾ ಇರೋದಂದ್ರೆ ಇದು ತುಂಬಾ ಬೆನಿಫಿಟ್ ನಿಮ್ಗೆ. ಏನಕ್ಕಂದ್ರೆ ಮೇಂಟೆನೆನ್ಸ್ ತುಂಬಾ ಕಮ್ಮಿ ಸರ್, ಟ್ಯೂಬ್ಲೆಸ್ ಟೈರ್ ಬರುತ್ತೆ, ಗ್ರೀಸಿಂಗ್ ಬರಲ್ಲ ನಿಮ್ಗೆ.
ಓಕೆ.
ರೀಸೇಲ್ ವ್ಯಾಲ್ಯೂ ಕಾರ್ಗೋದಲ್ಲೇ ಪಿಯಾಜಿಯೋದಲ್ಲೇ ನಂಬರ್ 1 ರೀಸೇಲ್ ವ್ಯಾಲ್ಯೂ ಹೊಂದಿದೆ ಇದು ಗಾಡಿ.
ಹಾ ಹಾ.
ಓಕೆನಾ?
ಅಲ್ಲ ಮೇಡಮ್, ಆಕ್ಚುಲಿ ನೀವು ರೀಸೇಲ್ ವ್ಯಾಲ್ಯೂ ಇಂದ ಒಂದ್ ನೆನಪಾಯ್ತು.
ಹಾ ಸರ್,
ಕೆಲವರು ಹೇಳ್ತಾರೆ ಈಗ ಬೇರೆ ಗಾಡಿಗಳಿಗೆ ಕಂಪೇರ್ ಮಾಡಿದ್ರೆ Piaggio ಸ್ವಲ್ಪ ರೀಸೇಲ್ ವ್ಯಾಲ್ಯೂ ಕಡಿಮೆ.
ಆತರ ಏನು ಇಲ್ಲ ಸರ್. ಯಾಕಂತ ಹೇಳಿದ್ರೆ ಬೇರೆ ಇದ್ರಲ್ಲಿ ಪುಲ್ಲಿ ಸಿಸ್ಟಮ್ ಬರಲ್ಲ ನಿಮ್ಗೆ, ಇದಾದ್ರೆ ಪುಲ್ಲಿ ಸಿಸ್ಟಮ್ ಬರುತ್ತೆ.
ಓಕೆ
ಅವ್ರದ್ದು ಟನ್ನೇಜ್ ತುಂಬಾ ಕಮ್ಮಿ, ನಮ್ದು ಟನ್ನೇಜ್ ತುಂಬಾ ಜಾಸ್ತಿ. ಆಮೇಲೆ ಎಂತ ಹೇಳಿದ್ರೆ ಈ ಗಾಡಿಗೆ ತುಂಬಾ ರೀಸೇಲ್ ವ್ಯಾಲ್ಯೂ ಇದೆ. ಇದು ಕಸ್ಟಮರನ್ನೇ ಅವರು ಹೇಳ್ಕೊಂಡು ಬೇಡಿಕೆಯಿಂದ ಮತ್ತೆ ರೀಸೇಲ್ ರೀ ಲಾಂಚ್ ಆಗಿರೋದು. ಈಗ 1 ಇಯರ್ ಆಗಿದೆ ಲಾಂಚ್ ಆಗಿ.
ಓಕೆ.
ಸೊ 1 ಇಯರ್ ಮೇಲೆ ಲಾಂಚ್ ಮಾಡಿರೋದು ನಾವ್ ಈ ಗಾಡಿನ.
ಅಂದ್ರೆ ಮೇಂಟೆನೆನ್ಸ್ ಎಲ್ಲ ಹೇಗೆ ಬೇರೆ ಗಾಡಿ ಕಂಪೇರ್ ಮಾಡೋದು?
ಮತ್ತೆ ಮೇಂಟೆನೆನ್ಸ್ ತುಂಬಾ ಕಮ್ಮಿ ಸರ್, ತುಂಬಾ ಚೀಪು ನಿಮ್ಗೆ. ಒಂದು ವರ್ಷಕ್ಕೆ ಒಂದ್ 5 ಸರ್ವಿಸ್ ಬರ್ಬೋದು.
Okay.
Labour charge, water wash free ಇರುತ್ತೆ ನಿಮ್ಗೆ.
ಹಾ ಹಾ.
ಆಯಿಲ್ ಮಾತ್ರ ಸರ್ವಿಸ್ ಮಾಡ್ತಾರೆ ಸರ್, ಗ್ರೀಸಿಂಗ್ ಅಂತೂ ಬರೋದೇ ಇಲ್ಲ ನಿಮಗೆ ಗಾಡಿಗೆ.
ಓಕೆ
ಮತ್ತೆ ನಾವು ಆಕ್ಸೆಸರೀಸ್ ಎಲ್ಲ ನಾವೇ ಪ್ರೊವೈಡ್ ಮಾಡ್ತೀವಿ ನಿಮ್ಗೆ. ಮತ್ತೆ ಏನ್ ಬೇಕು ಫೆಸಿಲಿಟೀಸ್ ಎಲ್ಲ ಕೊಡ್ತೀವಿ ಸರ್ ನಿಮ್ಗೆ. ಸರ್ವಿಸ್ ಫೆಸಿಲಿಟೀಸು ಇದೆ. ನಮ್ ಸರ್ವಿಸ್ ಸ್ಟೇಷನ್ ಬಂದು ನಂದಿನಿ ಲೇಔಟ್ ಅಲ್ಲೇ ಬರೋದು ಸರ್ವಿಸ್ ಸ್ಟೇಷನ್.
ಓಕೆ.
ಸೊ ನಿಮ್ಗೆ ಈಸಿ ಆಗುತ್ತೆ, ನೀವೆಲ್ಲೇ ಆಲ್ ಓವರ್ ಇಲ್ಲಿ ತಗೊಂಡ್ರು ನೀವು ಮತ್ತೆ ವೆಹಿಕಲ್ ಇದೇ ಶೋರೂಮ್ ಅಲ್ಲಿ ತಗೊಂಡ್ರಿ ಅಂದ ತಕ್ಷಣ ಇಲ್ಲೇ ಸರ್ವಿಸ್ ಮಾಡ್ಬೇಕು ಅಂತಿಲ್ಲ. All over Piaggio service station ಎಲ್ಲಿರುತ್ತೆ ಅಲ್ಲಿ ಎಲ್ಲಿ ಬೇಕಾದ್ರೂ ಸರ್ವಿಸ್ ಮಾಡಿಸ್ಬೋದು ನೀವು.
ಮೇಡಮ್, ಈಗ ಈ ಗಾಡಿ ತಗೊಂಡು ಎಷ್ಟು ಸರ್ವಿಸ್ ಫ್ರೀ ಇರುತ್ತೆ ಅಂದ್ರೆ?
5 service, labour charges, water wash free ಬರುತ್ತೆ ಸರ್ ನಿಮ್ಗೆ. ಆಯಿಲ್ಸ್ ಮಾತ್ರ ಸರ್ವಿಸ್ ಚಾರ್ಜ್ ಮಾಡ್ತೀವಿ ಸರ್.
ಓಕೆ.
ಓಕೆನಾ? ನಮ್ಗೆ ನಮ್ ಸರ್ವಿಸ್ ಇರ್ಲಿ, ಸೇಲ್ಸ್ ಇರ್ಲಿ, ಏನೇ ಇದ್ರೂನು ಇಮಿಡಿಯೇಟ್ ನೀವು ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನ. ನಾವೇನೇ ಹೆಲ್ಪ್ ಬೇಕಿದ್ರು ನಿಮಗ್ ಮಾಡ್ತೀವಿ. ಸರ್ವಿಸಲ್ಲಿ ಆಗ್ಬೋದು, ಸೇಲ್ಸ್ ಅಲ್ಲಿ ಆಗ್ಬೋದು, ಎರಡರಲ್ಲೂ ನಾವು ನಿಮಗೆ ಪ್ರೊವೈಡ್ ಮಾಡ್ತೀವಿ.
ಪ್ರಿಯ ಗ್ರಾಹಕರೇ, ಎಷ್ಟು ದಿನ ನೀವು ಬಾಡಿಗೆ ಗಾಡಿಯನ್ನೇ ಓಡಿಸ್ಕೊಂಡಿರ್ತೀರಾ? ನೀವು ಯಾವಾಗ ಮಾಲೀಕರಾಗೋದು? ಬನ್ನಿ ನಮ್ಮಲ್ಲಿ ಚಾಲಕರಿಂದ ಮಾಲೀಕರಾಗಿರಿ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.